ನೋಡ್ರಿ ಗಾಯ್ಸ್, ಏನ್ ಗಾಯ್ಸ್ ಇದು?
It's amazing.
ಏ
Sunrise, sunrise, golden sunrise.
ಓ ಇಲ್ಲಿ ನೋಡಿ ಗಾಯ್ಸ್ ಹೆಂಗೈತೆ ರೂಟ್ ಮಾತ್ರ ಸಖತ್ತಾಗೈತೆ. ಅಬ್ಬಾ, ಯೋ ಯೋ ಯೋ. ನೋಡಿ ಸುತ್ತಮುತ್ತ ಯಾರೂ ಇಲ್ಲ. ನೋಡ ಏನೂ ಆಗಲ್ಲ ಅಂತ ಎಲ್ಲ ನಮ್ಮ ಬಾಸ್ ನಮ್ಮ ಜೊತೆ ಇದ್ದಾರೆ, ಏನೂ ಇಲ್ಲ ನಡೀರಿ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ. ಕಡೆ ಹೋಗಿ ಬ್ರೋ, ನಂದು ವಿಸಿಬಿಲಿಟಿ ಇಲ್ಲ, ಹೋಗಿ ನಿಮ್ಮ ಹಿಂದೆ ಬರ್ತೀನಿ ನಾನು ಹೋಗಿ. ಹಾ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ಅಂಬಾಜಿ ದುರ್ಗ ಹಿಲ್ಸ್ ಅಂತೇಳಿ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ ನಾವು ಮತ್ತು ನಮ್ಮ ಕೊಪ್ಪಳದ ಹುಲಿ ಶಿವಬ್ರವರು ಹೋಗ್ತಾ ಇದ್ವಿ. ಇವಾಗ ಬಂದ್ಬಿಟ್ಟು ಟೈಮ್ ನಾಲ್ಕು ಗಂಟೆ. ಸೊ ಫಸ್ಟ್ ಟೈಮ್ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನೋ ಮಸ್ತ್ನಾಗಿರುತ್ತೆ ಬ್ರೋ, ನಂದಿ ಹಿಲ್ಸ್ಗಿನ ಬೆಟ್ರ್ ಆಗಿರುತ್ತೆ ನೀವು ನೋಡಿ ಅಂತ ಹೇಳಿದ್ದಾರೆ. ಸೊ ಇವಾಗ ಹೋಗ್ತಾ ಇದ್ವಿ, ಬನ್ನಿ ನೋಡೋಣ. ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ, ಅಲ್ಲಿ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಬ್ರೋ ಮುಂದ್ಗಡೆ ಹೋಗಿ ಬ್ರೋ, ನಂದು ವಿಸಿಬಿಲಿಟಿ ಇಲ್ಲ, ಹೋಗಿ ನಿಮ್ಮ ಹಿಂದೆ ಬರ್ತೀನಿ ನಾನು ಹೋಗಿ. ಹಾ ಗುರು ರೋಡೇ ಕಾಣ್ತಾ ಇಲ್ಲ, ಅಷ್ಟು ಬಾಗೈತೆ. ಓ ನನ್ನ ಗಾಡಿ ಇನ್ಬಿಟ್ ನನ್ನ ಗಾಡೀಲಿ ಏನು ಲೈಟ್ಸ್ ಬಂದಿದೆಯೋ ಅದೇ ಲೈಟ್ಸ್ ಇದೆ. ಸೊ ಹಂಗಾಗ್ಬಿಟ್ಟು ಸ್ವಲ್ಪ ನನಗೆ ಫಾಗಲ್ಲಿ ಸ್ವಲ್ಪ ಕಷ್ಟ. ನೋಡಿ ಮುಂದೆ ಶಿವಬ್ರು ಹೋಗ್ತಾ ಇದ್ದಾರೆ, ಅವ್ರು ಕೂಡ ನಂಗೆ ಸರಿಯಾಗಿ ಕಾಣ್ತಾ ಇಲ್ಲ, ಆ ಥರ ಅಷ್ಟು ಫಾಗ್ ಐತೆ. ಕ್ಯಾಮ್ರಾ ಕೂಡ ಅಷ್ಟು ಕ್ಲಿಯರಿಟಿ ಇಲ್ಲ ಅಂತ ಅನ್ಕೋತೀನಿ, ಯಾಕಂದ್ರೆ ಮಂಜು ಕ್ಯಾಮ್ರಾ ಮೇಲೆ ಬೀಳ್ತಾ ಇರುತ್ತೆ. ಯಪ್ಪ ಹೂ ಗುರು ಕಾಣ್ತಾನೆ ಇಲ್ಲ ಗುರು, ನಿಜವಾಗ್ಲೂ ಏನೇನು ಕಾಣ್ತಾ ಇಲ್ಲ. ಇದಕ್ಕೆ ನೋಡ್ರಿ fog light, L E D light ಯಾಕೆ ಇಂಪಾರ್ಟೆಂಟು ರೈಡಿಂಗ್ ಟೈಮಲ್ಲಿ ಅಂತೇಳಿ. ಇದಕ್ಕೆ ನೋಡ್ರಿ ಎಲ್ಲಿ ಯಾವ ಥರ ಫಾಗ್ ಇರುತ್ತೆ ಅಂತ ಯಾವನಿಗೆ ಗೊತ್ತು. ಸೊ ಇವಾಗ ಶಿವಬ್ರೋ ಇರಲಿಲ್ಲ ಅಂದ್ರೆ ನಾನು ಮುಂದ್ಗಡೆ ಹೋಗೋದು ತುಂಬ ಕಷ್ಟ ಆಗ್ತಾಯಿತ್ತು. ಇವಾಗ ಅವ್ರು ಹೆಂಗೆ ಹೋಗ್ತಾ ಇದಾರೆ, ಸೊ ನಾನು ಕೂಡ ಅವ್ರು ಹಂಗೆ ಹೋಗ್ತೀನಿ. ಅವ್ರೇನಾದ್ರೂ ಹಳ್ಳಕ್ಕೆ ತಗೊಂಡು ಹೋದ್ರೆ ನಾನು ಕೂಡ ಹಳ್ಳಕ್ಕೆ ತಗೊಂಡು ಹೋಗ್ತೀನಿ ಅಷ್ಟೇ. ಆಫ್ ರೋಡ್ ಬಂತು ಅಂತ ಅನ್ಕೋತೀರಿ, ಸ್ವಲ್ಪ ಭಯ ಆಗ್ತಾ ಇದೆ. ಈ ಕಡೆ ನೋಡಿದ್ರೆ ಯಾರು ಇಲ್ಲ, ಎಲ್ಲೋ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ನೋಡಿ ಸುತ್ತಮುತ್ತ ಯಾರೂ ಇಲ್ಲ. ನೋಡ ಏನೂ ಆಗಲ್ಲ ಅಂತ ಎಲ್ಲ ನಮ್ಮ ಬಾಸ್ ನಮ್ಮ ಜೊತೆ ಇದ್ದಾರೆ, ಏನೂ ಇಲ್ಲ ನಡೀರಿ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ. ಗುರು ಇದು ಯಾವ್ದು ಗುರು ಆಫ್ ರೋಡ್ ಇದ್ದಂಗೆ ಐತೆ ಇಲ್ಲೆಲ್ಲ.
ನಮ್ಮ ಮಾರ್ನಿಂಗ್ ಟೈಮ್ ಇನ್ನೂ ಸ್ವಲ್ಪ ಡೇ ಹೊತ್ತು ಇನ್ನೂ ಸ್ವಲ್ಪ ಡೇ ಹೊತ್ತಲ್ಲಾದರೆ ಸೈಕಾಗಿ ಹೊಡಿಬೋದು ನನ್ನ ಗಾಡಿ. ಇವಾಗ ನೈಟು ಸುಮ್ಮನೆ ಕಷ್ಟ ಬೇಡ. ಎಲ್ಲೋಯ್ತು ಗುರು ನಮ್ಮ ಹುಲಿ? ಯಪ್ಪ, ಯೋ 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 ಸೈಕ್ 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 ಸೈಕ್. ಹಾ ಸ್ನೇಹಿತರ, ಇಷ್ಟು ಇದು ಇದು ಅಂಬುಜಾ ಹಿಲ್ಸ್ ಅಂತೇಳಿ. ಸೊ ಇಲ್ಲಿ ದೇವಸ್ಥಾನ ಇದೆ, ವೀರಾಂಜನೇಯ ದೇವಸ್ಥಾನ ಅಲ್ಲಿದೆ ನೋಡಿ. ಸೊ ಲೊಕೇಶನ್ ಮಾತ್ರ ಸೈಕ್ ಅಂತ ಅಂದ್ಕೊಳ್ಳಿ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಕೋಟೆ ಇದೆ ಮೇಲ್ಗಡೆ. ನೋಡೋಣ ನಡೀರಿ, ಆ ಕೋಟೆ ಒಳಗಡೆ ಹೋಗ್ಬೋದು ಏನೋ ಅಂತ. ಫಸ್ಟು ನಮ್ಮ ಬಾಸ್ಗೆ ನಮಸ್ಕಾರ ಮಾಡೋಣ ಹೋಗಿ. ಅಂಬಾಜಿ ದುರ್ಗ ಅಷ್ಟು ದೇವಸ್ಥಾನ ಹತ್ರ ದೇವರೇ. ಅದರಲ್ಲಿ ನಮ್ಮ ಬಾಸ್ ಇದ್ದಾರೆ. ಜೈ ಹನುಮಾನ್ ಒಳಗಡೆ ಇದ್ದಾರೆ ನೋಡಿ, ಕಾಣ್ತಾ ಇರ್ಬೋದು. ಜೈ ಹನುಮಾನ್ ಕಾಪಾಡಪ್ಪ. ಸೊ ಇವಾಗ ಟ್ರೆಕ್ಕಿಂಗ್ ಶುರು. ಗೈಸ್, ನಮ್ಮ ಶಿವಬ್ರೋ ಹೊಸ ರೂಟ್ ಒಂದು ಕಂಡು ಹಿಡಿದ್ರು. ನಾನು ಅನ್ಕೊಂಡೆ ಇಲ್ಲಿವರೆಗೂ ಅಷ್ಟೇ ಹೋಗ್ಬೋದು ಅಂತ, ಬಟ್ ಅಲ್ಲೊಂದು ಬೈಕ್ ಕೂಡ ಹೋಗುತ್ತೆ ಅಂತ ಹೇಳಿದ್ರು. ಸೊ ಇವಾಗ ಅವ್ರ ಜೊತೆ ಬೈಕಲ್ಲಿ ಹೋಗೋಣ, ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಹೋಗೋಣ, ನೋಡೋಣ. ಇಲ್ಲೆಲ್ಲ ಹೋಗಿದ್ದಾರೆ. ಸೊ ಇಲ್ಲೆಲ್ಲ ಬೈಕ್ಗಳೆಲ್ಲ ಹೋಗಿದೆ, ಇಲ್ಲಿ ನೋಡ್ತಾ ಇರ್ಬೋದು, ಟೈರ್ದೆಲ್ಲ ಇದೆ ನೋಡಿ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ, ನೋಡೋಣ ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಹೋಗೋಣ. ಓ ಇಲ್ಲಿ ನೋಡಿ ಗೈಸ್ ಹೆಂಗೈತೆ ರೂಟ್ ಮಾತ್ರ ಸಖತ್ತಾಗೈತೆ.
ಯಾಕೆ ಗುರು ಹಂಗೆ ಮಾಡ್ತಾ ಇದೀಯಾ? ಕ್ಯಾಮ್ರಾ ಆನ್ ಇದೆಯಾ bro? Shiv bro camera on ಆಯ್ತಾ? ಹಾ, ಆನ್ ಮಾಡಿ, ಆನ್ ಮಾಡ್ಕೊಳ್ಳಿ. ಇದು ಒಳ್ಳೆ ಇಷ್ಟು ಎಕ್ಸ್ಪೀರಿಯನ್ಸ್ ಬಿಟ್ಟು ಯಾಕೆ ಗುರು ಬಿಡ್ತೀಯಾ ಬ್ರೋ? ಇಲ್ಲಿಗೆ ಲಾಸ್ಟು, ಇಲ್ಲಿಗೆ ಲಾಸ್ಟು, ಹಾಂ ಇಲ್ಲ ಲಾಸ್ಟು. I think ಬೆಟ್ಟಕ್ಕೆ ರೂಟ್ ಹಂಗಿರ್ಬೇಕು ಅನ್ಕೋತೀನಿ. ನಡ್ಕೊಂಡು ಹೋಗೋ ಗಾಡಿ ಎಲ್ಲ ಹೋಗಲ್ಲ, ಇಳಿಸ್ಬೇಡಿ, ಕಷ್ಟ ಆಗುತ್ತೆ, ಬೇಡ. ಇಲ್ಲೆಲ್ಲಾದರೂ ಇಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಹೋಗೋಣ ಮೇಲ್ಗಡೆ. ಗೈಸ್ ನೋಡ್ತಾ ಇರ್ಬೋದು ನೀವು, ಈ ಥರ ಟ್ರೆಕ್ಕಿಂಗ್ ಐತೆ ನೋಡ್ರಿ. ಹಾಂ, ಬೆಳಗ್ಗೆಯಿಂದ ಫುಲ್ಲು ಮಂಜಲ್ಲಿ ಓಡಿಸ್ಕೊಂಡು ಬಂದು ಆಫ್ ರೋಡ್ ಮಾಡಿ ಇವಾಗ ಬೆಟ್ಟ ಹತ್ಬೇಕಂದ್ರೆ ಹೆವಿ ಕಷ್ಟ ಆಗುತ್ತೆ. ಸೊ ನೋಡೋಣ, ಏರೋಕ್ಕೆ ಟ್ರೈ ಮಾಡೋಣ. ನಮ್ಮ ಶಿವ ಬ್ರೋ ನೋಡ್ರಿ ಹೆಂಗತ್ತವ್ರೆ. ಗೈಸ್ ಇದು ಯಾವುದೋ ಕೋಟೆ ಇದೆ ಅನ್ಕೋತೀನಿ ನೋಡಿ, ಬಟ್ ಇದೆಲ್ಲ ಹಾಳಾಗಿದೆ, ಅಷ್ಟು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಇವ್ರು ಯಾರು. ಸೊ ಎಲ್ಲ ಬಿದ್ದು ಹಾಳಾಗಿದೆ, ನೋಡ್ತಾ ಇರ್ಬೋದು. ಯಾಕೆ ಗುರು ಉಬ್ಬಸ್ ಅಂತ ಕೇಳ್ತಾ ಇರ್ಬೋದು ನೀವು. ಏನಕ್ಕೆ ಅಂತಂದರೆ ಕಂಟಿನ್ಯೂ ಆಗಿ ರೈಡ್ ಮಾಡ್ಕೊಂಡು ಬಂದ್ವಿ ಫುಲ್ಲು ಚಳೀಲಿ. ಸೊ ಹಂಗಾಗ್ಬಿಟ್ಟು ಸ್ವಲ್ಪ ಆಗ್ತಾಯಿದೆ. ಇಲ್ಲಿ ಬಾರ, ಈ ಒಂದ್ಸಲ ಇಲ್ಲಿಂದ ನೋಡೋಣ ಬ್ರೋ.
sunrise ಆಗ್ಬಿಟ್ರೆ ವೇಸ್ಟ್.
okay, ಹಾಂ
ಆಮೇಲೆ ನಾವು ಬಂದಿದ್ದು ಆಯ್ ಆಗ್ತಿಲ್ಲ ಆಟ ಅದಕ್ಕೆ.
ನೋಡ್ರಿ ನಮ್ಮ ಶಿವ ಬ್ರೋ ಫುಲ್ಲು ಎನರ್ಜಿಯಲ್ಲೇ ಇರ್ತಾವ್ರೆ. ಏನು ಬ್ರೋ, ಏನು ತಿನ್ಕೊಂಡು ಬಂದ್ರಿ?
ಏನು ನೀನು ಬಂದು
ಏ ಫುಲ್ಲು ಆ ಥರ ಓಡ್ತಾ ಇದ್ದೀರಾ?
ಇನ್ನು
ಇಲ್ಲ ನೋಡ್ರಿ ಗಾಯ್ಸ್, ಇಲ್ಲಿ ದೇವರಿದೆ, ದೇವರ ನಮಸ್ಕಾರ. ಇಲ್ಲಿ ನೋಡ್ರಿ ಗಾಯ್ಸ್, ಏನ್ ಗಾಯ್ಸ್ ಇದು?
It's amazing!
ಏ
Sunrise, sunrise, golden sunrise!
ನೋಡ್ರಿ ಹೆಂಗ್ ಕಾಣ್ತಾ ಇದೆ.
ಸ್ನೇಹಿತರೆ, sunrise ನೀವು ಜೀವನದಲ್ಲಿ ನೋಡಿದಿರಾ? ನೋಡ್ಬೇಕಾ? ಬರ್ರಿ.
ಅಯ್ಯೋ
ವಾವ್, ಲೇಕ್ ಇದೆ ಮಗ, ವಾಟರ್ ಲೇಕ್ ಅಲ್ಲಿ.
ಎಲ್ಲಿ ಅಲ್ಲ,
ಹಾ, ಇನ್ನೂ ಹೆವಿ ಸಖತ್ತ ಕಾಣ್ತಾ ಇದೆ.
ಸೂಪರ್ ಗುರು.
ಏನಂದ್ರೆ ಒಬ್ರಲ್ಲಿ ಒಬ್ರಿಲ್ಲ, ನಾ ಇಬ್ಬರೇ ಇರೋದು.
ಗೈಸ್ ನೋಡ್ತಾ ಇರ್ಬೋದು ಗೋಲ್ಡನ್ sunrise ಹೆಂಗಿದಾರ ನೋಡ್ರಿ. ಫಾಗ್ ನೋಡ್ರಿ ಗುರು, ಅಲ್ಲಿ ಹೆಂಗ್ ಹೋಗ್ತೈತೆ. ಖತರ್ನಾಕ್, ಸೈಕ್ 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 ಸೈಕ್. ಹುಷಾರ್ ಗುರು. ಗೈಸ್ ನೋಡ್ರಿ, ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬೀಳ್ತಾ ಇದೆ ಅಂತ ಅನ್ಕೋತೀನಿ. ಬಟ್ ತುಂಬಾ ಹುಷಾರಾಗಿರಿ ಡೌನಲ್ಲಿ ಮಾತ್ರ. ಗೈಸ್ ನೋಡ್ರಿ ಈ ತರ ಐತೆ, ಕ್ರೇಜಿ ಆಗೈತೆ. ಎಷ್ಟೊತ್ತಾಗ ನಾವು ಫೋಟೋ ವಿಡಿಯೋ ಎಲ್ಲನೂ ಮಾಡ್ಕೊಂಡ್ವಿ. ಮಾತ್ರ ಚಿರತೆ ಐತೆ, ಬರೋಂಗಿಲ್ಲ. ಆರಾಮಾಗಿ ಟ್ರೈ ಮಾಡಿ. ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ಹೆಂಗ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ಬ್ರೋ ಹಿಂಗೆ ಸೆಲ್ಫಿ. ಗೈಸ್, ಇವಾಗೆಲ್ಲ ಮೋ ಒಳಗಡೆ ಎಲ್ಲ ಹೋಗಿ ಬಂದ್ವಿ, ಸೈಕಾಗಿತ್ತು ಮಾತ್ರ. ನಮ್ಮ ನೋಡಿ, ನಾವೊಬ್ಬರೇ ಗಾಡಿನ ಇಲ್ಲಿವರೆಗೂ ತಂದಿದ್ದು, ಎಲ್ಲರೂ ಅಲ್ಲಿ ಹಾಕಿದ್ದಾರೆ. ಸೊ ನಮ್ಗೆ ಗೊತ್ತಿಲ್ಲ, ಸೊ ಹಂಗೆ ತಂದುಬಿಟ್ಟಿದ್ದೀವಿ. ಇರಲಿ, ಯಾರು ಇನ್ನೂ ಏನು ಬೈತಾ ಇಲ್ಲ. ಆದಷ್ಟು ಬೇಗನೆ ಕೆಳಗಡೆ ಹಾಕೋಣ, ಇಲ್ಲಾಂದರೆ ಮತ್ತೆ ಬೈದರೆ ಸುಮ್ಮನೆ ಅಜೀಬ್ ಅನ್ಸ್ಬಿಡುತ್ತೆ. ಬೇಗ ಹೋಗಿ ಕೆಳಗಡೆ ಹಾಕೊಳ್ಳೋಣ.